ಹಾಯ್ ಎಲ್ಲರಿಗೂ, ನಾನಿವತ್ತು batatevagu ಮಾಡುವ ರೆಸಿಪಿಯನ್ನು ಹೇಳುತ್ತೇನೆ. ಇದು GSB ಅವರ ಸ್ಪೆಷಲ್ ಡಿಶ್. ಇದು ಎರಡು ಬಗೆಯ ಧಾನ್ಯ ಮತ್ತು ತರಕಾರಿಯಿಂದ ಮಾಡುವ ಖಾರವಾದ ಪದಾರ್ಥ. ಇಲ್ಲಿ ಮೊದಲಿಗೆ 2 ಟೊಮೆಟೊ, 1 ಬಟಾಟೆ, 1 ದೊಣ್ಣೆ ಮೆಣಸಿನಕಾಯಿ ಮತ್ತು 2 ಬಗೆಯ ಧಾನ್ಯ. ಈ ಧಾನ್ಯ ಹಸಿ ಬಟಾಣಿ ಮತ್ತು ಇದೊಂದು ಟೈಪ್ ಧಾನ್ಯ, ಇದಕ್ಕೆ ವಾಲ್ ಅಂತ ಹೇಳ್ತೇವೆ, ಕಿಡ್ನಿ ಬೀಜ ಸಹ ಅಂತ ಹೇಳ್ತಾರೆ ಕೆಲವರು ಇದಕ್ಕೆ. ಇದು ಈ ಟೈಪ್ ಬರ್ತದೆ. ಇದೊಂದು 4-5 ಗಂಟೆ ನೆನೆಸಿಟ್ಟು ಮತ್ತೆ ಬೇಯಿಸಿದ್ದೇನೆ ನಾನು. ಮತ್ತು ಸ್ವಲ್ಪ Cauliflower, ಇದು ಸ್ವಲ್ಪ ಬೇಯಿಸಿಟ್ಟಿದ್ದೇನೆ ನಾನು. ಮೊದಲಿಗೆ ಒಂದು ಪ್ಯಾನಿಗೆ 4 ಟೀ ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೇನೆ ನಾನು. ಮತ್ತು ಸಾಸಿವೆ, ಕರಿಬೇವು, ಸ್ವಲ್ಪ ಹಿಂಗಿನ ಪೌಡರ್, ಇದನ್ನೆಲ್ಲ ಹಾಕಿ ಫ್ರೈ ಮಾಡಿದ್ದೇನೆ. ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ ಹಾಕಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿದ್ದೇನೆ. ಇದು ಫ್ರೈ ಮಾಡುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿದ್ದೇನೆ. ನಂತರ 1 ಟೀ ಸ್ಪೂನ್ ಮೆಣಸಿನ ಹುಡಿ. ಮೆಣಸಿನ ಹುಡಿ ಜಾಸ್ತಿ ಹಾಕಬೇಕಂತಿಲ್ಲ, ಜಾಸ್ತಿ ಖಾರ ಆಗಬಾರ್ದಿದು. ನಂತರ ಬಟಾಟೆಯನ್ನು ನಾನಿಲ್ಲಿ ಸಿಪ್ಪೆ ತೆಗಿಲಿಲ್ಲ, ಸಿಪ್ಪೆ ತೆಗಿಬಾರ್ದದು, ಹಸಿಗಾಟು ಇರಬೇಕು ಅದರದ್ದು. ಮತ್ತು ದೊಣ್ಣೆ ಮೆಣಸಿನಕಾಯಿ, ಒಂದೊಂದೇ ತರಕಾರಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಬರಬೇಕು. ಇಲ್ಲಿ ಸ್ವಲ್ಪ ಬಟಾಟೆ ಬೇಯಬೇಕು. ನಾನಿಲ್ಲಿ ಸುರಿಗೆ ಹಾಕುವಾಗ ಬಟಾಟೆಯನ್ನು ಬೇಯಿಸಿರಲಿಲ್ಲ. ಸ್ವಲ್ಪ ಬೆಂದ ನಂತರ ಇದೀಗ ಅರ್ಧ ಬೆಂದಿದೆ, ಸಾಕು. ನಂತರ ಇದಕ್ಕೆ ಬೇಯಿಸಿದ ಧಾನ್ಯಗಳನ್ನು ಹಾಕಬೇಕು. ಮತ್ತು ಅರ್ಧ ಬೇಯಿಸಿದ ಕಾಲಿಫ್ಲವರನ್ನು ಹಾಕಬೇಕು. ಮತ್ತು ಇದರಲ್ಲಿ ಫುಲ್ ಬೇಯ್ತದೆ ಇದು. ಇಲ್ಲಿ ಸ್ವಲ್ಪ ಮೆಣಸಿನ ಹುಡಿ ಸ್ವಲ್ಪ ಕಡಿಮೆ ಆಗಿದೆ, ನಾನು ಪುನಃ ಹಾಕ್ತೇನೆ. ಮತ್ತು ಲಾಸ್ಟಿಗೆ ಸ್ವಲ್ಪ ಹುಳಿಯ ನೀರನ್ನು ಹಾಕಬೇಕು. ಜಾಸ್ತಿ ಹುಳಿ ಹಾಕಬಾರ್ದು, ನಾವಿಲ್ಲಿ ಟೊಮೆಟೊ ಕೂಡ ಹಾಕಿದ್ದೇವೆ.
ಇಷ್ಟು ಬೇಯಿಸಿದರೆ ಸಾಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.